Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಪ್ರಲಾಪಗಳು 3ನೇ ಅಧ್ಯಾಯ 25ನೇ ವಚನದಲ್ಲಿ, ಯೆಹೋವನು ತನ್ನನ್ನು ನಿರೀಕ್ಷಿಸುವವರಿಗೂ ಹುಡುಕುವವರಿಗೂ ಮಹಾ ಉಪಕಾರಿಯಾಗಿದ್ದಾನೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ಯೆಹೋವನನ್ನು ನಿರೀಕ್ಷಿಸುವವರಾಗಿದ್ದರೆ, ನೀವು ಯೆಹೋವನನ್ನು ಹುಡುಕುವವರಾಗಿದ್ದರೆ ಭಯಪಡಬೇಡಿರಿ. ಏಕೆಂದರೆ ಆತನು ನಿಮ್ಮ ನಂಬಿಕೆಗೆ ಮಹಾ ಉಪಕಾರಿಯಾಗಿದ್ದಾನೆ. ಅದಾದ್ದರಿಂದ ಯೆಹೋವನು ಕುಗ್ಗಿ ಹೋದವರಿಗೆ ಆಶ್ರಯವೂ ಆಪತ್ಕಾಲದಲ್ಲಿ ದುರ್ಗವೂ ಆಗಿರುವನು. ಆಮೇನ್. ಹೌದು ಪ್ರಿಯ ದೇವಜನರೇ, ನೀವು ತಿಳ್ಕೊಳ್ಳಿರಿ, ಪ್ರೀತಿ ಇಲ್ಲದವನು ದೇವರನ್ನು ಬಲ್ಲವನಲ್ಲ, ಏಕೆಂದರೆ ದೇವರು ಪ್ರೀತಿ ಸ್ವರೂಪಿಯೂ. ಆಮೇನ್. ಯೆಹೋವನ ನಾಮವು ಬಲವಾದ ಬುರುಜು, ಶಿಷ್ಟನು ಅದರೊಳಕ್ಕೆ ಓಡಿ ಹೋಗಿ ಭದ್ರವಾಗಿರುವನು. ಅದಕ್ಕೋಸ್ಕರ ನೀವು ಯೆಹೋವನನ್ನು ಹುಡುಕುವವರಾಗಿರಿ, ಆತನನ್ನೇ ನಿರೀಕ್ಷಿಸಿರಿ, ಏಕೆಂದರೆ ನಿಮ್ಮನ್ನು ಸೈತಾನನ ಕೈ ಒಳಗಿಂದ ತಪ್ಪಿಸಿ ಭದ್ರವಾಗಿರಿಸುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ವಾಕ್ಯವನ್ನು ಕೇಳುವವರಾಗಿದ್ದರೆ ನೀವು ಯೆಹೋವನನ್ನೇ ನಿರೀಕ್ಷಿಸಿಕೊಂಡಿರಿ, ಏಕೆಂದರೆ ಆತನೇ ನಿಮಗೆ ಆಧಾರವಾಗಿದ್ದಾನೆ. ನೀವು ಯಾರನ್ನು ನಿರೀಕ್ಷಿಸಿಕೊಳ್ಳದೆ ನಿಮ್ಮ ತಂದೆಯಾದ ದೇವರನ್ನೇ ಹುಡುಕುವವರಾಗಿರ್ರಿ. ಆಗ ನಿಮಗೆ ನಿಶ್ಚಯವಾಗಿ ನಿಮ್ಮ ಜೀವಮಾನದಲ್ಲೆಲ್ಲ ಶುಭವು ಕೃಪೆಯು ನಿಮ್ಮನ್ನು ಹಿಂಬಾಲಿಸುವವು. ಅದಾದ್ದರಿಂದ ನೀವು ಯಾವಾಗಲೂ ಧೈರ್ಯವುಳ್ಳವರಾಗಿರ್ರಿ, ಏಕೆಂದರೆ ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವ ಆಯುಧಗಳನ್ನು ಧರಿಸಿಕೊಳ್ಳುವಿರಿ. ಆಮೇನ್.
ನಿನ್ ವಾಕ್ಯವೇ ನನ್ನನ್ನು ನಡೆಸುವುದು, ನನ್ ಮಾರ್ಗದೊಳ್ ಬೆಳಕು ನೀಡುವುದು. ನಿನ್ ವಾಕ್ಯವೇ ನನ್ನನ್ನು ನಡೆಸುವುದು, ನನ್ ಮಾರ್ಗದೊಳ್ ಬೆಳಕು ನೀಡುವುದು. ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ.